ಹಾಯ್, ನಮಸ್ತೆ, Aahara Buttige ಸ್ವಾಗತ. ಈ ಸ್ವೀಟ್ ಕಾರ್ನ್ ಜೋಳ ನೋಡಿ, ಇದರಿಂದ ನಾನು ಬಜ್ಜಿ ಮಾಡಿ ತೋರಿಸ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಈ ಬಜ್ಜಿ ನಾನು ಒಂದೇ ಒಂದು ಬಟ್ಲು ತೊಗೊಂಡಿದ್ದೀನಿ. ಒಂದು ಬಟ್ಲು ಸ್ವೀಟ್ ಕಾರ್ನ್ಗೆ ಒಂದು ನಾಲ್ಕೈದು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಮೂರು ನಾಲ್ಕು ಸ್ಪೂನಷ್ಟು ಕಾರ್ನ್ಫ್ಲೋರು, ಒಂದೆರಡು ಹಸಿಮೆಣ್ಸಿಕಾಯಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನ ಕಲಸ್ಬಿಟ್ಟು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ನೋಡಿ, ಒಂದು ಬೌಲ್ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಇದನ್ನ ಮುಸ್ಕಿನ ಜೋಳ, ನಾವು ಸ್ವೀಟ್ ಕಾರ್ನ್ ಅಂತೀವಿ, ಮುಸ್ಕಿನ ಜೋಳ ಅಂತೀವಿ, ಅದನ್ನ ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕಡಲೆ ಹಿಟ್ಟು, ಇದು ಕಾರ್ನ್ಫ್ಲೋರು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಖಾರದ ಪೌಡ್ರು, ಚಿಲ್ಲಿ ಪೌಡ್ರು ಹಾಕ್ಬಿಟ್ಟು ಇದನ್ನು ನಾವು ನೀಟಾಗಿ ನಾವು ಇದನ್ನ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಕಲಸೋಣ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನಾವು ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬಾರ್ದು, ತೆಳ್ಳಗಾಗುತ್ತೆ. ಸ್ವಲ್ಪ ಸ್ವಲ್ಪ ನೋಡಿ ನೋಡಿ ನಾವು ನೀರು ಹಾಕ್ಕೊಳ್ಳೋಣ. ನೀವು ಸ್ವೀಟ್ ಕಾರ್ನ್ ತಂದಾಗೆಲ್ಲ ಈ ಥರ ಒಂದು ಬಜ್ಜಿ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಖುಷಿಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ಮಾಡಿಕೊಟ್ರೆ ಸೂಪರಾಗಿರುತ್ತೆ. ಇದೊಂಥರ ಹೊಸ ಥರ ಅನಿಸುತ್ತೆ ಮಕ್ಕಳಿಗೆ, ಮಾಡಿಕೊಟ್ರೆ ತುಂಬ ಖುಷಿಯಿಂದ ತಿಂತಾರೆ. ಇವಾಗ ಇದನ್ನು ನಾನು ಈ ಥರ ಕಲಸ್ಬಿಟ್ಟು ಒಂದೆರಡು ನಿಮಿಷ ಇದನ್ನು ನಾನು ನೆನೆ ಹಾಕ್ಬಿಡ್ತೀನಿ. ನೋಡಿ, ಇವಾಗ ಎರಡು ನಿಮಿಷ ಆಗಿದೆ. ನಾನು ತೆಗೆದ್ಬಿಟ್ಟು ಇವಾಗ ಎಣ್ಣೆ ಕಾಯ್ದಿದೆ. ಇದನ್ನ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಮಾಡ್ಕೊಂಬಿಟ್ಟು ಸ್ವಲ್ಪ ಕೈಗೆ ನೀರನ್ನು ಎಣ್ಣೆನ ಹಚ್ಕೊಂಡ್ಬಿಟ್ಟು ಈ ಥರ ನೀವು ವಡೆ ಸೇಪಲ್ಲಾದರೂ ಹಾಕ್ಕೋಬೋದು, ಬಜ್ಜಿ ಆದರೂ ಮಾಡ್ಕೋಬೋದು. ಈಗ ನಾನು ಎಣ್ಣೆಲಿ ಹಾಕಿ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ನಾನು ಬಜ್ಜಿ ಟೈಪಲ್ಲೆಲ್ಲ ಈ ಥರ ವಡೆ ಟೈಪಲ್ಲಿ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಈ ಥರ ನಾನು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮನೇಲಿ ಯಾವಾಗೂ ಬಜ್ಜಿ ಪಕೋಡ ಮಾಡಿ ಮಾಡಿ ಬೇಜಾರಾಗಿರ್ತದೆ. ಈ ಥರ ನೀವು ಮನೆಗೆಲ್ಲ ಸ್ವೀಟ್ ಕಾರ್ನ್ ತಂದಾಗೆಲ್ಲ ಈ ಥರ ನೀವು ಮಕ್ಕಳಿಗೆ ಮಾಡಿಕೊಡ್ಬೋದು. ನೋಡಿ, ಒಂದು ನಾಲ್ಕು ಐದು ನಾನು ಬಿಡ್ತೀನಿ, ಬಿಟ್ಬಿಟ್ಟು ತೆಗೆದ್ಬಿಟ್ಟು ತೋರಿಸ್ತೀನಿ. ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಇರಲಿ.
ನೋಡಿ, ಇವಾಗ ನಾನು ತಿರುವಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ, ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಅದು. ಒಂದು ಸತಿ ನೀವು ಮನೇಲಿ ಯಾವಾಗನ ಹೋದಾಗ ಕಾರ್ನ್ಫ್ಲೋರ್ ತಂದಿರ್ತೀರ, ಹಾಗೆ ಕೊಡೋ ಬದಲು ಈ ಥರ ಕಡಲೆ ಹಿಟ್ಟು ಕಾರ್ನ್ಫ್ಲೋರ್ ಹಾಕ್ಬಿಟ್ಟು ಮಕ್ಕಳಿಗೆ ಈ ಥರ ಬಜ್ಜಿ ಮಾಡಿಕೊಡೋದ್ರಿಂದ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೀವೇ ಮಕ್ಕಳು ಅಷ್ಟೇ ಖುಷಿಯಿಂದ ತಿನ್ಕೊತಾರೆ. ನೋಡಿ, ಇವಾಗ ರೆಡಿಯಾಗಿದೆ. ನಾನು ತಟ್ಟೆಗೆ ಸರ್ವ್ ಮಾಡ್ತೀನಿ. ಎಲ್ಲನೂ ಇದೇ ಥರ ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ನಾನು ಸ್ವೀಟ್ ಕಾರ್ನ್ ತಂದಿದ್ದೆ, ಸ್ವಲ್ಪ ಮಿಕ್ಕಿತ್ತು ಅಂತ ನಾನು ಮಕ್ಕಳು ತಿಂಡಿ ಕೇಳ್ತಿದ್ರು, ಅದಕ್ಕೆ ನಾನು ಸ್ವೀಟ್ ಕಾರ್ನ್ ಹಾಕಿಬಿಟ್ಟು ಬಜ್ಜಿ ಮಾಡಿದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಇದು ಗೊಂಜಾಳ ಅಂತಾರೆ. ಗೊಂಜಾಳು ಇದು ಹಾಕಿಬಿಟ್ಟು ನಾನು ಬಜ್ಜಿ ಮಾಡಿದ್ದೀನಿ. ನೀವು ಈ ಕಡೆ ಎಲ್ಲ ಸ್ವೀಟ್ ಕಾರ್ನ್ ಅಂತೀರಿ. ಯಾವಾಗಾರ ತಂದಾಗ ನೀವು ಈ ಥರ ಮಕ್ಳಿಗೆ ಬಜ್ಜಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಇದು ಮಾಡಿ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೂಪರಾಗಿರುತ್ತೆ. ನಾವು ಬಜ್ಜಿಗಳೆಲ್ಲ ಮಾಡೋದಕ್ಕಿಂತ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಮಕ್ಕಳು ಕೊಟ್ಟರೆ ಖುಷಿಯಿಂದ ತಿಂತಾರೆ. ಈ ಗೊಂಜಾಳ ಬಜ್ಜಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.